ಮೇ ತಿಂಗಳಿನಲ್ಲಿ 6 ಗ್ರಹಗಳ ಬದಲಾವಣೆ ಈ ಎಲ್ಲ ರಾಶಿಯವರಿಗೆ ಸುಖದ ದಿನಗಳು ಶುರುವಾಗುತ್ತೆ. ಹೌದು, ಮೇ ತಿಂಗಳಲ್ಲಿ 6 ಗ್ರಹಗಳ ಪ್ರಮುಖ ರೂಪಾಂತರ ಸಂಭವಿಸಲಿದೆ. ಮೇ ತಿಂಗಳಲ್ಲಿ ಸೂರ್ಯ, ಬುಧ, ಗುರು, ರಾಹು, ಕೇತು ಮತ್ತು ಶುಕ್ರ ಗ್ರಹ ಒಟ್ಟಿಗೆ ಸಂಚಾರ ಮಾಡಲಿವೆ. ಮೇ ತಿಂಗಳಲ್ಲಿ ಅನೇಕ ಪ್ರಮುಖ ಗ್ರಹಗಳು ಒಟ್ಟಿಗೆ ಸಾಗ್ತವೆ. ಮೇ 14ರಂದು ಸೂರ್ಯನ ಸಂಚಾರವಾದರೆ ಬುಧ ಗ್ರಹವು ಮೇ 6ರಂದು, ಗುರುಗ್ರಹವು ಮೇ 14ರಂದು, ರಾಹು ಕೇತು ಮೇ 18ರಂದು ಮತ್ತು ಶುಕ್ರ ಗ್ರಹವು ಮೇ 31ರಂದು ತನ್ನ ರಾಶಿಯನ್ನ ಬದಲಾಯಿಸ್ತವೆ. ಈ ತಿಂಗಳು ಗುರು ಮತ್ತು ರಾಹು ಕೇತುವಿನ 2 ಪ್ರಮುಖ ಸಂಚಾರಗಳು ನಡೆಯಲಿವೆ. ಸುಮಾರು 18 ತಿಂಗಳುಗಳ ನಂತರ ರಾಹು ಕುಂಭ ರಾಶಿಯನ್ನ ತಲುಪ್ತದೆ ಮತ್ತು ಕೇತು ಸಿಂಹ ರಾಶಿಯನ್ನ ತಲುಪ್ತದೆ. ಅದೇ ಸಮಯದಲ್ಲಿ ಈ ತಿಂಗಳು ಗುರುಗ್ರಹವು ವೃಷಭ ರಾಶಿಯಿಂದ ಆಕ್ರಮಣಕಾರಿ ಚಲನೆಯೊಂದಿಗೆ ಮಿಥುನ ರಾಶಿಗೆ ಪ್ರವೇಶಿಸುತ್ತದೆ. ಗ್ರಹಗಳ ಈ ಮಹಾ ಬದಲಾವಣೆಯು ಕೆಲ ರಾಶಿಗಳಿಗೆ ಶುಭ ಮತ್ತು ಪ್ರಯೋಜನಕಾರಿಯಾಗಲಿದೆ. ಮೇ ತಿಂಗಳಲ್ಲಿ ಯಾವ ರಾಶಿಗಳು ತಮ್ಮ ಅದೃಷ್ಟವನ್ನ ಬದಲಾಯಿಸಲಿವೆ? ಮೇ ತಿಂಗಳಲ್ಲಿ ಯಾವ ರಾಶಿ ಚಕ್ರದವರಿಗೆ ಅದೃಷ್ಟ ಒಲಿತದೆ ಅಂತ ತಿಳಿಯೋಣ. ಹೌದು, ಮೇ ತಿಂಗಳಿನಲ್ಲಿ ಅದೃಷ್ಟ ಪಡೆಯುತ್ತಿರುವ ಮೊದಲನೇ ರಾಶಿ ವೃಷಭ ರಾಶಿ. ಮೇ ತಿಂಗಳಲ್ಲಿ ಗ್ರಹಗತಿಗಳ ಪ್ರಭಾವದಿಂದಾಗಿ ವೃಷಭ ರಾಶಿಯವರ ಅದೃಷ್ಟ ವೇಗವಾಗಿ ಬದಲಾಗ್ತದೆ. ಇದರರ್ಥ ಈ ತಿಂಗಳು ಆರ್ಥಿಕ ಲಾಭಗಳು ಮತ್ತು ಪ್ರಗತಿಯನ್ನ ಪಡೆಯೋದ್ರ ಜೊತೆಗೆ ಸಂಪತ್ತು ಮತ್ತು ಆಸ್ತಿಯ ಸಂತೋಷವನ್ನ ಪಡೆಯುವ ಅವಕಾಶವನ್ನ ನೀವು ಹೊಂದುತ್ತೀರಿ. ಈ ತಿಂಗಳು ಯಶಸ್ಸನ್ನ ಪಡೆಯಲು ಸಹಾಯ ಮಾಡುವ ಪ್ರೀತಿ ಪಾತ್ರರನ್ನ ಭೇಟಿಯಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಕುಟುಂಬದಲ್ಲಿ ಕೆಲವು ಶುಭ ಕಾರ್ಯಗಳು ಗೊತ್ತಾಗದ ಹಾಗೆ ನಡೀತವೆ. ನೀವು ಕೆಲವು ಹೊಸ ಕೆಲಸಗಳನ್ನ ಪ್ರಾರಂಭಿಸಲು ಸಹ ಯೋಚಿಸ್ತಿದ್ರೆ ಅದನ್ನ ಈ ತಿಂಗಳಲ್ಲಿ ಪ್ರಾರಂಭ ಮಾಡಿ, ಒಳ್ಳೆಯ ಸಮಯ ಇದೆ. ವೃಷಭ ರಾಶಿಯವರಿಗೆ ಮೇ ತಿಂಗಳ ಪರಿಹಾರ ಹೀಗಿದೆ. ಈ ತಿಂಗಳು ನಿಯಮಿತವಾಗಿ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸಿ ಮತ್ತು ಸೂರ್ಯ ದೇವರ ಮಂತ್ರಗಳನ್ನ ಪಠಿಸಿ. ಈ ರೀತಿ ಮಾಡೋದ್ರಿಂದ ಕೆಲವು ದೋಷಗಳಿಂದ ಮುಕ್ತಿ ಸಿಗ್ತದೆ. ಕಟಕ ರಾಶಿ. ಮೇ ತಿಂಗಳಿನಲ್ಲಿ ಗ್ರಹಗಳ ಚಲನೆಯ ಪ್ರಕಾರ ನಿಮ್ಮ ಆದಾಯದಲ್ಲಿ ಗಮನಾರ್ಹ ಸುಧಾರಣೆ ಕಾಣುವಿರಿ. ಅಲ್ಲದೆ ಈ ಸಮಯದಲ್ಲಿ ನೀವು ನಿಮ್ಮ ಐಷಾರಾಮಿ ವಸ್ತುಗಳಿಗಾಗಿ ಸಾಕಷ್ಟು ಹಣವನ್ನ ಖರ್ಚು ಮಾಡೋದನ್ನ ತಪ್ಪಿಸಬೇಕು. ನೀವು ಹೂಡಿಕೆ ಮಾಡಲು ಬಯಸಿದ್ರೆ ಈ ಅವಧಿಯಲ್ಲಿ ನಿಮ್ಮ ಜಾಣ್ಮೆಯಿಂದ ವರ್ಕ್ ಮಾಡಿದ್ರೆ ಲಾಭ ಸಿಗ್ತದೆ. ನೀವು ಆರ್ಥಿಕವಾಗಿ ತುಂಬಾ ಬಲವಾದ ಸ್ಥಾನದಲ್ಲಿರ್ತೀರಿ. ಇದಲ್ಲದೆ ನಿಮ್ಮ ಆದಾಯದ ಮೂಲಗಳು ಸಹ ಹೆಚ್ಚಾಗ್ತವೆ. ಕಟಕ ರಾಶಿಯವರಿಗೆ ಮೇ ತಿಂಗಳ ಪರಿಹಾರ ಹೀಗಿದೆ. ಈ ತಿಂಗಳು ಪೂರ್ತಿ ಬಜರಂಗ ಬಲಿಯನ್ನ ಪೂಜಿಸಿ ಮತ್ತು ಮಂಗಳವಾರ ಮತ್ತು ಶನಿವಾರದಂದು ಬಡವರಿಗೆ ದಾನ ಮಾಡಿ. ಹೀಗೆ ಮಾಡಿದ್ರೆ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತದೆ.
ಸಿಂಹರಾಶಿ. ಮೇ ತಿಂಗಳ ಆರಂಭದಿಂದ ಸೂರ್ಯನು ಅದೃಷ್ಟ ಸ್ಥಾನದಲ್ಲಿರೋದ್ರಿಂದ ಸಿಂಹರಾಶಿಯ ಜನರು ತಮ್ಮ ನಿಂತ ಕೆಲಸಗಳಲ್ಲಿ ಸುಧಾರಣೆಯನ್ನ ಕಾಣ್ತಾರೆ. ಈ ತಿಂಗಳು ನಿಮಗೆ ಆರ್ಥಿಕ ಲಾಭ ಮತ್ತು ಪ್ರಗತಿಗೆ ಅವಕಾಶಗಳು ಸಿಗ್ತವೆ. ಹಾಗಾಗಿ ಒಳ್ಳೆಯ ಅವಕಾಶಗಳನ್ನ ಸದುಪಯೋಗ ಮಾಡಿಕೊಳ್ಳಿ. ಕುಟುಂಬ ಜೀವನದಲ್ಲಿ ಬರ್ತಿದ್ದ ಎಲ್ಲ ಅಡೆತಡೆಗಳು ಕೊನೆಗೊಳ್ತವೆ. ಅಂದ್ರೆ ನಿಮ್ಮ ಕುಟುಂಬದ ಸಂತೋಷ ಹೆಚ್ಚಾಗ್ತದೆ. ಕೆಲವು ಶುಭ ಕಾರ್ಯಗಳಿಗೆ ಹಣ ಖರ್ಚಾಗಲಿದೆ. ಹಾಗಾಗಿ ಆದಾಯವನ್ನ ಗಮನದಲ್ಲಿಟ್ಕೊಂಡು ಖರ್ಚು ಮಾಡಿ. ಸಿಂಹ ರಾಶಿಯವರಿಗೆ ಮೇ ತಿಂಗಳ ಪರಿಹಾರ ಹೀಗಿದೆ. ಈ ತಿಂಗಳು ಪೂರ್ತಿ ನಿಯಮಿತವಾಗಿ ಸುಂದರಕಾಂಡ ಮಂತ್ರವನ್ನ ಪಠಿಸಿ ಅಥವಾ ಈ ತಿಂಗಳಲ್ಲಿ ಬರುವ ಪ್ರತಿ ಭಾನುವಾರದ ದಿನ ನಿರ್ಗತಿಕರಿಗೆ ಕೆಂಪು ಬೇಳೆಯನ್ನ ದಾನ ಮಾಡಿ. ಹೀಗೆ ಮಾಡೋದ್ರಿಂದ ಕೆಲಸಗಳಲ್ಲಿ ಕೆಲವು ತೊಂದರೆಗಳಿಂದ ಪಾರಾಗ್ತೀರಿ. ತುಲಾರಾಶಿ. ತುಲಾರಾಶಿ ಚಕ್ರದ ಜನರಿಗೆ ಮೇ ತಿಂಗಳಲ್ಲಿ ಶುಕ್ರ ಉತ್ತುಂಗದಲ್ಲಿರೋದ್ರಿಂದ ಕುಟುಂಬದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನ ಕೇಳುವ ಸಾಧ್ಯತೆ ಇದೆ. ಅಲ್ಲದೆ ಈ ಅವಧಿಯಲ್ಲಿ ಉದ್ಯಮಿಗಳ ಅದೃಷ್ಟವೂ ಬದಲಾಗ್ತದೆ. ಈ ತಿಂಗಳು ಅವರು ವ್ಯವಹಾರದಲ್ಲಿ ಉತ್ತಮ ಲಾಭವನ್ನ ಪಡೆಯುವ ಸಾಧ್ಯತೆ ಇದೆ. ಆದರೆ ನಿಮ್ಮ ರಾಶಿಯಲ್ಲಿ ಗುರುವಿನ ಶತ್ರು ಅಂಶದಿಂದಾಗಿ ಆದಾಯವು ಸಾಮಾನ್ಯವಾಗಿಯೇ ಇರ್ತದೆ. ನಿಮಗೆ ಖರ್ಚುಗಳು ಹೆಚ್ಚಾಗ್ತವೆ. ಆದರೆ ಆರ್ಥಿಕ ಪರಿಸ್ಥಿತಿಯ ಮೇಲೆ ಯಾವುದೇ ದೊಡ್ಡ ಪರಿಣಾಮ ಬೀರೋದಿಲ್ಲ. ಮಹಿಳೆಯರು ಆದಷ್ಟು ಈ ತಿಂಗಳು ತಾಳ್ಮೆಯಿಂದ ಇರೋದು ಉತ್ತಮ. ತುಲಾ ರಾಶಿಯವರಿಗೆ ಮೇ ತಿಂಗಳ ಪರಿಹಾರ ಹೀಗಿದೆ. ಇಡೀ ತಿಂಗಳು ಅಂದ್ರೆ ಪ್ರತಿದಿನ ಹನುಮಾನ್ ಚಾಲೀಸ ಪಠಿಸಿ ಗುರುವಾರದಂದು ಹಳದಿ ವಸ್ತುಗಳನ್ನ ದಾನ ಮಾಡೋದು ನಿಮಗೆ ತುಂಬಾನೇ ಒಳ್ಳೆಯದ್ದು. ಮಕರ ರಾಶಿ. ಮೇ ತಿಂಗಳಲ್ಲಿ ಸೂರ್ಯನು ನಾಲ್ಕನೇ ಮನೆಯಲ್ಲಿ ಉತ್ತುಂಗ ಸ್ಥಾನದಲ್ಲಿ ಚಲಿಸೋದ್ರಿಂದ ಮಕರ ರಾಶಿಯವರಿಗೆ ಆರ್ಥಿಕ ಲಾಭ ಮತ್ತು ಪ್ರಗತಿಗೆ ಅವಕಾಶಗಳು ಸಿಗ್ತವೆ. ಈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನ ನೀವು ನೋಡ್ತೀರಿ. ಖಾಸಗಿ ಕೆಲಸ ಮಾಡುವ ಜನರು ಬಡ್ತಿ ಮತ್ತು ವೇತನ ಹೆಚ್ಚಳ ಇತ್ಯಾದಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನಿಮ್ಮವರ ಜೊತೆಗಿನ ನಿಮ್ಮ ಸಂಬಂಧವು ಮೊದಲಿಗಿಂತ ಉತ್ತಮವಾಗಿರ್ತದೆ. ಅಲ್ಲದೆ ಕುಟುಂಬದಲ್ಲಿ ಕೆಲವು ಶುಭ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಅದು ನಿಮಗೆ ತುಂಬಾ ಸಂತೋಷವನ್ನ ನೀಡುತ್ತದೆ. ವ್ಯಾಪಾರ, ಹಣಕಾಸಿನ ವ್ಯವಹಾರಗಳು ಒಳ್ಳೆಯ ಲಾಭದಲ್ಲಿ ನಡೀತವೆ. ಮಕರ ರಾಶಿಯವರಿಗೆ ಮೇ ತಿಂಗಳ ಪರಿಹಾರ ಹೀಗಿದೆ. ಈ ಮೇ ತಿಂಗಳಲ್ಲಿ ಬರುವ ಪ್ರತಿ ಭಾನುವಾರದ ದಿನ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿದ ನಂತರ ಕೆಂಪು ಬಣ್ಣದ ಬಟ್ಟೆ, ತಾಮ್ರವನ್ನ ದಾನ ಮಾಡಿ. ಇದು ನಿಮಗೆ ಅತ್ಯಂತ ಶುಭ ಫಲಗಳನ್ನ ನೀಡುವ ಪರಿಹಾರವಾಗಿದೆ. ಧನ್ಯವಾದಗಳು.